ನನ್ನ ಹುಟ್ಟುಹಬ್ಬಕ್ಕೆ ಸಾಕಷ್ಟು ನನ್ನ ಏರಿಯಾದ ಬಂಧುಗಳು, ನಮ್ಮ ಕಾರ್ಯಕರ್ತರು, ನಾಗರಿಕರು ಎಲ್ಲ ಭಾಗವಹಿಸಿದರು. ಅದೇ ರೀತಿಯಲ್ಲಿ ಮೊನ್ನೆ ನಮ್ಮ ಮುನ್ರಾಜ್ ಅವರು ಬರಬೇಕಾಗಿತ್ತು, ಬೇರೆ ಯಾವುದೋ ಒಂದು ಕಾರಣದಿಂದ ಅವರು ದೇವಸ್ಥಾನದ ಕಾರ್ಯದಲ್ಲಿ ಇರೋದ್ರಿಂದ ಬರೋಕ್ಕಾಗಿಲ್ಲ. ಇವತ್ತು ಬಂದು ವಿಶ್ ಮಾಡ್ತಾ ಇದ್ದಾರೆ. ಅವರು ನಮ್ಮ ಯುವ ನಾಯಕರು ಯಲಹಂಕದಲ್ಲಿ. ಒಂದೊಳ್ಳೆ ಕೆಲಸ ಮಾಡಿದಾಗ ನಮ್ಮ ಹುಟ್ಟುಹಬ್ಬದಲ್ಲಿ ತಾವಾಗೆ ಜನ ಬಂದು ನಮಗೆ ಹಾರೈಸ್ತಾರೆ, ಆಶೀರ್ವಾದ ಮಾಡ್ತಾರೆ. ನಾನು ಈ ಭಾಗದಲ್ಲಿ 3 ಟೈಮ್ ಕಾರ್ಪೊರೇಟರಾಗಿ ಕೆಲಸ ಮಾಡಿದ್ದೇನೆ. ಹಾಗೆ ರಾಜ್ಯದ OBCಯ ಪ್ರಧಾನ ಕಾರ್ಯದರ್ಶಿಯಾಗಿ ರಾಜ್ಯದ ಉದ್ದಗಲಕ್ಕೂ ನಾವು ಭೇಟಿಯನ್ನು ಕೊಟ್ಟು ಕಾರ್ಯಕರ್ತರನ್ನು ಹುರಿದುಂಬಿಸಿ ನಮ್ಮ ಪಕ್ಷದ ಏನು ವಿಚಾರ ಇದೆ, OBCಯ ವಿಚಾರ ಇದೆ ಎಲ್ಲವನ್ನು ತಿಳಿಸಿ ಒಂದು ಸಂಘಟನೆ ಮಾಡೋ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾಯಿದ್ದೀವಿ. ಆ ಒಂದು ಪ್ರೀತಿ ವಿಶ್ವಾಸದಿಂದಲೇ ಸಾಕಷ್ಟು ಜನ ಬಂದು ನನಗೆ ಭಾಳ ಗೌರವಯುತವಾಗಿ ಹುಟ್ಟುಹಬ್ಬದಲ್ಲಿ ಪಾಲ್ಗೊಂಡರು. ನಾವು ಹುಟ್ಟುಹಬ್ಬ ಅಂತೇಳಿದ್ರೆ ಅಭಿಮಾನಿಗಳು ಮಾಡೋದು ನಮ್ಮ ಏರಿಯಾದಲ್ಲಿರುವಂಥ ಬಡವರು, ಅದರಲ್ಲೂ ವಿಶೇಷವಾಗಿ ಪೌರ ಕಾರ್ಮಿಕರಿಗೆ ಅವ್ರಿಗೆ ಬೆಡ್ಶೀಟ್ ಕೊಡೋದು, ಮತ್ತು ಯಾರು ಸ್ಲಮ್ಮಲ್ಲಿ ವಾಸ ಮಾಡ್ತಾಯಿದ್ದಾರೆ ಆ ಮಕ್ಕಳುಗಳಿಗೆ ವಿದ್ಯಾ ಬ್ಯಾಗ್, ಶಾಲೆ ಬ್ಯಾಗ್ಗಳನ್ನ ಕೊಡುವಂಥದ್ದು, ಸೀರೆ ಕೊಡುವಂಥದ್ದು, ಆಟೋ ಚಾಲಕರಿಗೆ ಸಮವಸ್ತ್ರವನ್ನು ಕೊಡುವಂಥ ಕೆಲಸಗಳಲ್ಲಿ ಆ ರೀತಿಯಲ್ಲಿ ಸಮಾಜ ಸೇವೆ ಮುಖಾಂತರ ನಾವು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಮ್ಮ ಸ್ನೇಹಿತರು ಬಂದು ಈ ಹುಟ್ಟುಹಬ್ಬದಲ್ಲಿ ಅವರು ಸಹ ಪಾಲ್ಗೊಂಡರು. ಅವರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಹಾಗೆ ನಮ್ಮ ಚಾನಲ್ ಅವರು ಇವತ್ತು ತಾವು ಸಹ ಬಂದಿದ್ದೀರಿ, ತಮಗೂ ಜನಶಕ್ತಿ ಚಾನಲ್ ಅವ್ರಿಗೂ ಸಹ ನನ್ನ ಹೃದಯಪೂರ್ವಕ ವಂದನೆಗಳನ್ನ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, 4 ಬಾರಿ 3 ಬಾರಿ ಕಾರ್ಪೊರೇಟರ್ ಆಗಿದ್ದೀರಿ, ತಾವು ಕೂಡ MLA ಆಗಬೇಕು ಅಂತ ಸಾಕಷ್ಟು ಅಭಿಮಾನಿಗಳ ಆಶಯ.
ಇಲ್ಲ, ಕಳೆದ ಬಾರಿ ನನ್ನ ಸ್ನೇಹಿತ ಈ ಭಾಗದ ಶಾಸಕರು ಸಹ ನನ್ನ ಜೊತೆಯಲ್ಲಿ ಕಾರ್ಪೊರೇಟರ್ ಆಗಿದ್ದರು. ನಾವು ಅವರು ಬಾಲ್ಯ ಸ್ನೇಹಿತರು. ಹಂಗಾಗಿ ನಾವು ಕಳೆದ 2018 ಚುನಾವಣೆಯಲ್ಲಿ ನಾವು ಇಲ್ಲಿ ಸೋಲನ್ನು ಕಂಡಿದ್ವಿ. ನಮ್ಮ BN Vijay Kumar ಶಾಸಕರಾಗಿದ್ದರು, ಅವರೇ ನಮ್ಮ ಗುರುಗಳು. ನನಗಾಗಿರಲಿ, ಇವತ್ತಿನ ನಮ್ಮ ಶಾಸಕರು ರಾಮಮೂರ್ತಿ ಅವ್ರಿಗೆ ಆಗಿರಲಿ, ನಮ್ಮನ್ನೆಲ್ಲ ಇವತ್ತು ಬೆಳೆಸಿದವರು BN Vijay Kumar, Ananth Kumar. ಹಂಗಾಗಿ ಅವರು ನಿಧನ ಆದಮೇಲೆ ಅವರ ತಮ್ಮನಿಗೆ ಆ ಸ್ಥಾನವನ್ನು ಕೊಟ್ಟರು. ಆದರೆ ಚುನಾವಣೆಯಲ್ಲಿ ನಾವು ಪರಾಭವಗೊಂಡ್ವಿ. ತದನಂತರ ನಾವು ಇದೇ ರೀತಿಯಲ್ಲಿ ಎಲ್ಲ ಒಗ್ಗಟ್ಟಾಗಿ ಮಾಡಿದಾಗ ಮಾತ್ರ ನಾವು ಗೆಲ್ಲಕ್ಕೆ ಸಾಧ್ಯ ಆಗ್ತದೆ. ಜಯನಗರನ ವಿಜಯ್ ಕುಮಾರ್ ಅವರ ಹೆಸರನ್ನು ಉಳಿಸ್ಬೇಕಂತೇಳಿ ನಾವೆಲ್ಲ ಒಗ್ಗಟ್ಟಾಗಿ, ಅವರು ಸೀನಿಯರ್ ಇದ್ದರು, ಅವ್ರು ಕಾರ್ಪೊರೇಟರ್ ಆಗಿದ್ದರು, ಶ್ರೀಮತಿಯವರು ಕಾರ್ಪೊರೇಟರ್ ಆಗಿದ್ದರು. ಅದೇ ಆ ಒಂದು ಉದ್ದೇಶದಿಂದ ಪಾರ್ಟಿ ಅವರಿಗೆ MLA ಟಿಕೆಟನ್ನು ಕೊಟ್ಟಾಗ ನಮ್ಮೆಲ್ಲ ಈ ಭಾಗದ ಕಾರ್ಯಕರ್ತರು, ಕಾರ್ಪೊರೇಟರ್ಗಳು ಮತ್ತು ಎಲ್ಲ ಪಕ್ಷದ ಕಾರ್ಯಕರ್ತರು ಒಗ್ಗಟ್ಟಾಗಿ ನಾವು ಚುನಾವಣೆ ಎದುರಿಸಿದ್ದಕ್ಕೆ ನಾವು 16 ಓಟಲ್ಲಿ ಗೆಲ್ಲಕ್ಕೆ ಸಾಧ್ಯ ಆಯಿತು. ನಮ್ಮಲ್ಲೇ ವೈಮನಸ್ಸುಗಳು ಬಂದಾಗ ಅದು ತಮಗೆ ಗೊತ್ತಿದೆ ಏನಾಗುತ್ತೆ ಅಂತ. ನಾವೆಲ್ಲ ಒಗ್ಗಟ್ಟಾಗಿ ಈ ಚುನಾವಣೆ ನಾವು ಗೆಲ್ಲೇಬೇಕು ಅಂತ ಹೇಳಿದ್ದಕ್ಕೆ ನಾವು ಜಯನಗರ ಉಳಿಸ್ಕೊಳ್ಳೋಕ್ಕಾಯಿತು. ಅದು ನಾವು ವಿಜಯ್ ಕುಮಾರ್ಗೆ ಕೊಟ್ಟಂಥ ಟ್ರಿಬ್ಯೂಟು. ಹಾಗಾಗಿ ಮುಂದೆ ಪಕ್ಷ ಕೊಡುತ್ತೆ. ನಾನು ಚೇರ್ಮನ್, BBMP chairman ಆಗಿದ್ದೆ. ಪಕ್ಷ ಇವತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾಡಿದ್ದಾರೆ. ಅವಕಾಶ ಸಿಕ್ಕಿದಾಗ ಪಕ್ಷದ ಕೆಲಸ ಮಾಡಿದಾಗ ಪಕ್ಷ ಗುರುತಿಸಿ, ಅದರಲ್ಲಿ ವಿಶೇಷವಾಗಿ BJP ಅಂತ ಹೇಳಿದ್ರೆ ಸ್ಥಾನಮಾನಗಳು ಕೊಡೋದಲ್ಲಿ ಮತ್ತು OBCಗಳಿಗೆ ಎಲ್ಲ ರೀತಿಯಲ್ಲೂ ಅವ್ರಿಗೆ ಕೊಡುವಂಥ ಸ್ಥಾನವನ್ನು ಕೊಟ್ಟೇ ಕೊಡ್ತಾರೆ. ಹಾಗಾಗಿ ನಾವು ನಿರೀಕ್ಷೆ ಇಟ್ಕೋಬೇಕು, ನಿರೀಕ್ಷೆ ಇಟ್ಕೋಬೇಕು.
ಮುಂದಿನ ದಿವಸದಲ್ಲಿ MLA ಆಗ್ಬೇಕು ನೀವು. ಮುಂದಿನ ದಿವಸದಲ್ಲಿ MLA ಆಗ್ಬೇಕು.
ನಾವು ಪಕ್ಷ ಯಾವ ರೀತಿ ನಡ್ಕೊಳುತ್ತೆ ಆ ಪಕ್ಷದ ಜೊತೆಯಲ್ಲಿ ಹೋದಾಗ 100ಕ್ಕೆ 100 ನನ್ನ ಪಕ್ಷ ನನಗೆಲ್ಲವನ್ನೂ ಕೊಟ್ಟಿದೆ.
ಪಕ್ಷದ ಮೇಲೆ ಭರವಸೆ ಇದೆ.
ಒಬ್ಬ ಸಾಮಾನ್ಯ ಸೋಮಶೇಖರ್ನ 3 ಬಾರಿ ಕಾರ್ಪೊರೇಟ್ರು ಟಿಕೆಟನ್ನು ಕೊಟ್ಟು ಈ ಭಾಗದಲ್ಲಿ ನನ್ನ ಓಟು ಇಲ್ಲಿರೋದೇ ಒಂದು 50 ಜನ ಇಲ್ಲ. ಪಕ್ಷಕ್ಕೆ ಯಾವುದೇ ಜಾತಿ ಗೀತಿ ಇಲ್ಲ. ಪಕ್ಷದ ನಿಷ್ಠ ಕಾರ್ಯಕರ್ತಿದ್ದರೆ ನಮ್ಮ ಪಕ್ಷ ಎಲ್ಲ ಸ್ಥಾನಮಾನವನ್ನು ಕೊಡುತ್ತೆ ಅನ್ನೋದಕ್ಕೆ BJPನೇ ಉದಾಹರಣೆ. ಎಲ್ಲರಿಗೂ ನಮಸ್ಕಾರ.